ಎಲ್ಲರಿಗೂ ನಮಸ್ಕಾರ. ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಗೂಗಲ್ ಮೀಟ್ ಚಿತ್ರಕವನ ಸ್ಪರ್ಧೆ GanakaRanga ರಿಜಿಸ್ಟರ್ಡ್ ಧಾರವಾಡ ಇವರು ಏರ್ಪಡಿಸಿರುವ ಸಂದರ್ಭದಲ್ಲಿ ನಾನು ಮಂಗಳೂರಿನ ಡಾ.ಸುರೇಶ ನೆಗಳಗುಳಿ ದಲಿತ ಲಾಲಿತ್ಯ ಎಂಬ ಶಿರೋನಾಮೆಯಡಿಯಲ್ಲಿ ನನ್ನ ರಚನೆಯ ಚಿತ್ರ ಕವನವನ್ನು ವಾಚಿಸಬಯಸುತ್ತೇನೆ. ಶೀರ್ಷಿಕೆ ದಲಿತ ಲಾಲಿತ್ಯ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ಭಾರೀ ಕದನದ ಐತಿಹ್ಯ ಹೊಂದಿದೆ. ಊರಿನ ಜನರೊಂದಾಗುತ್ತಲೀ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ಭಾರೀ ಕದನದ ಐತಿಹ್ಯ ಹೊಂದಿದೆ. ಊರಿನ ಜನರೊಂದಾಗುತ್ತಲೀ. 18ರ ಶತಮಾನದ ಕಾಲದಿ ಒದಗಿದ ಶೋಷಣೆಯನ್ನು ನೋಡಿ ಬದಿಗಿರಿಸುತ್ತ ಮತ ಭೇದವ ಎಲ್ಲರೂ ಸದೆಬಡಿಯಲು ಪೇಶ್ವೆಯ ಕೆಡುಕು ನುಡಿ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ದೇಶದ ದಾಸ್ಯಕ್ಕೆ ಮಾಡಿದ ಹೋರಾಟ ದ್ವೇಷದ ನೀತಿಯ ತಡೆಯದೆಯೇ ಭಾಷೆಯ ಮರೆತಿಹ ದುರ್ಜನರೆದುರಿಗೆ ಶೋಷಿತರೆಲ್ಲರೂ ಸೆಣಸುತ್ತಲಿ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ದಲಿತ ಜನಾಂಗದ ಮಹಾಜನರಿಗೆ ಸುಲಲಿತವಿಲ್ಲದ ಸ್ಥಾನಗತಿ ಕಲಿತೆದುರಿಸುತ್ತಲಿ ಪೇಶ್ವೆಯ ಗಡಣವ ಬಲಿ ತೆಗೆಯಲು ಸೇರುತ್ತಲಾಂಗ್ಲ ಜೊತೆ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ಅಂದಿನ ಕಾಲದಿ ಆಂಗ್ಲರು ಇರುತ್ತಿರೆ ಬಂಧವ ಮಾಡುತ್ತಲವರ ಜೊತೆ ಹೊಂದಲು ಗಣನೆಯ ಪಡೆಯಲು ಮಾನ್ಯತೆ ಒಂದುಗೂಡುತ್ತಲಿ ನಿಂದ ಕತೆ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ದಂಡನಾಯಕರು ಪೇಶ್ವೆಯ ಸಹಿತದಿ ಮೊಂಡು ಮಾಡುತ್ತಿರೆ ಮಹಾರಾಜನ.
ತಂಡವಿರಲು 30 ಸಹಸ್ರದಿ ದಂಡ 200ರಲಿವರ ಬಣ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೊರೆಗಾಂವ್ ಎನ್ನುವ ಸ್ಥಳದಲ್ಲಿ ಸೆಣಸುತ ಹಸಿವೆಯ ನಡಗಿಸಿ ಕಸುವಲಿ ರಣರಂಗದ ತೆರ ನಾಕನ್ ಪಡೆ. ಗಣಿಸಲು ಬಾರದ ತೆರದಲ್ಲಿ ಶತ್ರುವ ಮಣಿಸಿದ ಪರಿನಿಜ ತ್ಯಾಗದೆಡೆ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೊರೆಗಾಂವ್ ಎನ್ನುವ ಸ್ಥಳದಲ್ಲಿ ಸೋತರು ದರ್ಪದ ಪೇಶ್ವೆಯ ಸೈನಿಕ ಘಾತವ ಹೊಂದುತ ಕದನದಲ್ಲಿ. ಖ್ಯಾತಿಯ ಪಡೆಯಿತು ಸ್ವಜನರ ಕಾರ್ಯವು ನೀತಿಯ ಸತ್ಯವ ಸಾರುತ್ತಲಿ. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೊರೆಗಾಂವ್ ಎನ್ನುವ ಸ್ಥಳದಲ್ಲಿ ಮನದಲ್ಲಿ ನಿರ್ಣಯ ಅಖಂಡವಾಯಿತು ಜನರೆಲ್ಲರ ಗತಿ ಕಾಣಿಸಲು. ತನುವನ್ನು ನೀಡಿದ ಯೋಧರ ಸ್ಮರಣೆಗೆ ಹನಿಸಿತು ವಿಜಯದ ಸ್ತಂಭದೊಲು. ತನುವನ್ನು ನೀಡಿದ ಯೋಧರ ಸ್ಮರಣೆಗೆ ಹನಿಸಿತು ವಿಜಯದ ಸ್ತಂಭದೊಲು. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೊರೆಗಾಂವ್ ಎನ್ನುವ ಸ್ಥಳದಲ್ಲಿ ಮುಂದೆ ಬ್ರಿಟಿಷರು ಮೋಸವ ಮಾಡಿದ ಒಂದು ಕುತೂಹಲ ಕಥೆಯುಂಟು. ಮುಂದೆ ಬ್ರಿಟಿಷರು ಮೋಸವ ಮಾಡಿದ ಒಂದು ಕುತೂಹಲ ಕಥೆಯುಂಟು. ಹೊಂದಿದ ಶೌರ್ಯಕ್ಕೆ ಬೆಲೆಯನ್ನು ಕಾಣೆವು, ಹೊಂದಿದ ಶೌರ್ಯಕ್ಕೆ ಬೆಲೆಯನ್ನು ಕಾಣೆವು. ಇಂದವರದೆ ನೆನಪಿನ ಗಂಟು, ಇಂದವರದೆ ನೆನಪಿನ ಗಂಟು. ಭಾರತ ದೇಶದ ಮಹಾರಾಷ್ಟ್ರದಲ್ಲಿ ಕೋರೆಗಾಂವ್ ಎನ್ನುವ ಸ್ಥಳದಲ್ಲಿ ಭಾರೀ ಕದನದ ಐತಿಹ್ಯ ಹೊಂದಿದೆ ಊರಿನ ಜನರೊಂದಾಗುತ್ತಲಿ. ಭಾರೀ ಕದನದ ಐತಿಹ್ಯ ಹೊಂದಿದೆ ಊರಿನ ಜನರೊಂದಾಗುತ್ತಲಿ. ನಾನು ಡಾ.ಸುರೇಶ ನೆಗಳಗುಳಿ. ನನ್ನ ಮೊಬೈಲ್ ಸಂಖ್ಯೆ 9448216674. ಅವಕಾಶಕ್ಕೆ ಧನ್ಯವಾದಗಳು. ನಮಸ್ಕಾರ.